ಪವಿತ್ರ ಶ್ರದ್ಧಾ ಕೇಂದ್ರ ತಿರುಪತಿಯ ಪ್ರಸಾದದಲ್ಲಿ ಕೊಬ್ಬು ಮಿಶ್ರಣ ವಿಚಾರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧರ್ಮಗ್ರಹ ಸಭೆ ನಡೆಸಲು vishwa hindu parishad ನಿರ್ಧರಿಸಿದೆ. ಸೆಪ್ಟೆಂಬರ್ 30ರಂದು ನಗರದ ಡೊಂಗರಕೇರಿಯ ವೆಂಕಟರಮಣ ದೇವಾಲಯದಲ್ಲಿ ಧರ್ಮಗ್ರಹ ಸಭೆ ಆಯೋಜನೆ ಮಾಡಲಾಗಿದೆ ಎಂದು VHP ಮಂಗಳೂರು ವಿಭಾಗ ಸಹ ಕಾರ್ಯದರ್ಶಿ ಶಿವಾನಂದ್ ಮೆಂಡನ್ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡಿದ್ದಾರೆ. ಡೊಂಗರಕೇರಿ ವೆಂಕಟರಮಣ ದೇವಾಲಯದಲ್ಲಿ ನಡೆಯುವ ಧರ್ಮಗ್ರಹ ಸಭೆ ಮೂಲಕ ಪ್ರಕರಣವನ್ನು ಸಿಬಿಐಗೆ ನೀಡುವಂತೆ ಆಂಧ್ರ ಸಿಎಂಗೆ ಪತ್ರ ಬರೆಯಲು ಒತ್ತಾಯ ಮಾಡಲಾಗುವುದು. ಜೊತೆಗೆ ದೇವಾಲಯದಲ್ಲಿ ಸಾಮೂಹಿಕ ಸಂಕೀರ್ತನೆ ಆಯೋಜಿಸಲಾಗಿದೆ. ಮಂಗಳೂರು ಪಾಲಿಕೆ ವ್ಯಾಪ್ತಿಯ ಎಲ್ಲ ಮಠ ಮಂದಿರಗಳಲ್ಲಿ, ದೇವಾಲಯಗಳಲ್ಲಿ ವಿಶೇಷ ಪೂಜೆಗಾಗಿ ಕರೆ ಕೊಡಲಾಗುವುದು ಎಂದು ಅವರು, ಅನ್ಯಮತೀಯರ ಆಡಳಿತದಿಂದ ಈ ರೀತಿಯ ಕೃತ್ಯ ಆಗ್ತಾ ಇದೆ. ಈ ಬಗ್ಗೆ ದೇವರಲ್ಲಿ ಅವರಿಗೆ ಒಳ್ಳೆಯ ಬುದ್ಧಿ ಕೊಡುವಂತೆ ಪ್ರಾರ್ಥನೆ ಮಾಡುತ್ತಿದ್ದೇವೆ. ಅನ್ಯಮತೀಯರ ಪೂಜಾ ಕೇಂದ್ರ ಅವರ ಧರ್ಮದವರ ಕೈಯಲ್ಲೇ ಇದ್ದರೆ ದೇವಾಲಯಗಳು ಮಾತ್ರ ಇತರರು ಆಡಳಿತ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಆದ್ದರಿಂದ ಇದರ ಬಗ್ಗೆ ಧ್ವನಿ ಎತ್ತಲಿದ್ದೇವೆ ಎಂದು ಮಾಹಿತಿ ನೀಡಿದರು.
ದೊಡ್ಡ ದೌರ್ಜನ್ಯ ಅಂತ ಹೇಳ್ಬೋದು ಹಿಂದೂ ಸಮಾಜದ ಮೇಲೆ ಮಾಡಿದ್ದಾರೆ. ಇದನ್ನು vishwa hindu parishad ಕಡಾಖಂಡಿತವಾಗಿ ಖಂಡಿಸ್ತದೆ. ಇವತ್ತು ದೇಶದಾದ್ಯಂತ ಎಲ್ಲ ಸ್ವಾಮೀಜಿಗಳು ಇದರ ವಿರುದ್ಧ ಮಾತಾಡಿದ್ದಾರೆ. vishwa hindu parishad ಕೂಡ ಇಡೀ ರಾಷ್ಟ್ರದಲ್ಲಿ ಇದರ ವಿರುದ್ಧ ಹೋರಾಟವನ್ನು ಮಾಡ್ತದೆ. ಅದರ ಅಂಗವಾಗಿ ನಾವು ಮಂಗಳೂರಿನಲ್ಲಿ ತಿರುಪತಿಯ ಬಗ್ಗೆ ಧರ್ಮಾಗ್ರಹ ಸಭೆ ಎನ್ನುವುದನ್ನು ನಾಡ್ದು ಸೋಮವಾರ ಸೆಪ್ಟೆಂಬರ್ 30ರಂದು ವೆಂಕಟರಮಣ ದೇವಸ್ಥಾನ ಡೊಂಗರಕೇರಿಯಲ್ಲಿ ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12:30 ಗಂಟೆವರೆಗೆ ದೇವರ ಸಂಕೀರ್ತನೆಯೊಂದಿಗೆ ನಾವಲ್ಲಿ ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಾಧು ಸಂತರನ್ನು ಅವತ್ತು ನಾವು ಕರೆಯುವವರಿದ್ದೇವೆ. ಅವರೆಲ್ಲ ಬರ್ತಾರೆ ಎನ್ನುವಂಥ ವಿಶ್ವಾಸ ಇದೆ. ಅವರೆಲ್ಲರ ಸಮಕ್ಷಮದಲ್ಲಿ ಇದನ್ನು ಖಂಡನೆ ಕೂಡ ಮಾಡ್ತೇವೆ. ಅದೇ ರೀತಿಯಾಗಿ ಈ ನಮ್ಮ ಮಂಗಳೂರು ಮಹಾನಗರದ ಜಿಲ್ಲೆಯ ಸುತ್ತಮುತ್ತ ಇರುವಂಥ ಧಾರ್ಮಿಕ ಕ್ಷೇತ್ರದ ಪ್ರಮುಖರಿರ್ಬೋದು, ಜಾತಿ ಪ್ರಮುಖರಿರ್ಬೋದು, ಎಲ್ಲ ವೆಂಕಟರಮಣ ದೇವರನ್ನ ಭಕ್ತರಿರ್ಬೋದು, ಎಲ್ರಿಗೂ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಬೆಳಗಿನಿಂದ ಮಧ್ಯಾಹ್ನದವರೆಗೆ ನಾವು ವೆಂಕಟರಮಣ ದೇವರ ಆ ಸನ್ನಿಧಾನದಲ್ಲಿ ಡೊಂಗರಕೇರಿಯಲ್ಲಿ ಸಂಕೀರ್ತನೆಯೊಂದಿಗೆ ಕಾರ್ಯಕ್ರಮವನ್ನು ಮಾಡಿ ಮಧ್ಯಾಹ್ನ 12:30 ಗಂಟೆಗೆ ಪೂಜೆಯ ಸಮಯದಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಸಾಧು ಸಂತರ ನೇತೃತ್ವದಲ್ಲಿ, ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಲಿಕ್ಕಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮ ಕೇವಲ ಮಂಗಳೂರು ನಗರದಲ್ಲಿ ಪ್ರಾರಂಭ ಮಾತ್ರ, ಇನ್ನು ಮುಂದಕ್ಕೆ ಎಲ್ಲ ನಮ್ಮ ತಾಲೂಕುಗಳಲ್ಲಿ, ಅದೇ ರೀತಿಯಾಗಿ ಎಲ್ಲ ನಮ್ಮ ಪ್ರಖಂಡಗಳಿರ್ಬೋದು, ಬೇರೆ ಬೇರೆ ದೇವಸ್ಥಾನ ದೈವಸ್ಥಾನಗಳಿಗೂ ನಾವು ಕೂಡ ಕರೆಯನ್ನು ಕೊಡಲಿಕ್ಕಿದ್ದೇವೆ.